ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ನಿನ್ನೆ ಸಂಜೆ ನಮ್ಮ ಶಾಪಲ್ಲಿ ಏನು ಇನ್ಸಿಡೆಂಟ್ ನಡೀತು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಸೊ ಇವಾಗ ಏನಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ಮತ್ತು ನನ್ನ ಹಸ್ಬೆಂಡು ಇಬ್ಬರು ಸೇರಿ ಒಂದು ಡಿಸೈಡ್ ಮಾಡಿದ್ದೀವಿ. ಅಂದರೆ ಏನಪ್ಪ ಅಂದರೆ, ಈ ಇನ್ಸಿಡೆಂಟ್ನ ಇಲ್ಲಿಗೆ ನಿಲ್ಲಿಸೋದು ಬೇಡ, ಇದನ್ನು ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಯಾಕೆ ಅಂದರೆ ನನಗೆ ಅಷ್ಟೇ ಬೇಜಾರಾಗಿದೆ. ಮತ್ತು ಈ ಥರ ಯಾರು ಮಾಡಿದ್ದಾರೆ ಅವ್ರಿಗೆ ಅದೊಂದು ಪಾಠ ಆಗಬೇಕಲ್ವಾ? ಇನ್ಯಾವತ್ತೂ ಹೋಗಿ ಇನ್ಯಾರ ಅಂಗಡಿಲೂ ಹೋಗಿ ಅವರು 1 ರೂಪಾಯಿ ಕೂಡ ಮೋಸ ಮಾಡಬಾರ್ದು. ಅದಕ್ಕೋಸ್ಕರ ಇದನ್ನ ಮಾಡೋಣ. ಮುಂದೆ ಯಾರಾದರೂ ಮಾಡಬೇಕು ಅನ್ನೋ ಯೋಚನೆ ಮಾಡೋರು ಕೂಡ ಹೆದರ್ಕೋಬೇಕು, ಬೇಡಪ್ಪ ಅವ್ರು ಬಿಡಲ್ಲ ಅಂತ. ಕೆಲವ್ರು ಅನ್ಕೋಬೋದು, 2650 ರೂಪಾಯಿಗೆಲ್ಲ ಯಾರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತ ತಿಳ್ಕೊಂಡು ಮಾಡಿರಬಹುದು. ಯಾರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ, ನಾನಂತೂ ಕಂಪ್ಲೇಂಟ್ ಕೊಡ್ತಿದ್ದೀನಿ, ಅದಂತೂ ಸತ್ಯ. ಇವತ್ತು ಬೆಳಿಗ್ಗೆ ಪೊಲೀಸವ್ರ ಹತ್ರ ನಿನ್ನೆ ನೈಟ್ 10 ಗಂಟೆಲೇ ಫೋನ್ ಮಾಡಿ ಮಾತಾಡಿದ್ವಿ. ಬೆಳಿಗ್ಗೆ ಫೋನ್ ಮಾಡಕ್ಕೆ ಹೇಳಿದ್ರು, ಇವತ್ತು ಬೆಳಿಗ್ಗೆನೂ ಫೋನ್ ಮಾಡಿ ಮಾತಾಡಿದ್ದೀವಿ, ಡೀಟೇಲಾಗಿ ಎಲ್ಲ ಹೇಳಿದ್ದೀವಿ. ಅವರು ಮಧ್ಯಾಹ್ನ ಬನ್ನಿ ಸ್ಟೇಷನ್ ಹತ್ರ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದು 2-3 2.5 hour time ಇದೆ ನಾವು ಹೋಗೋದಕ್ಕೆ. ಅದಕ್ಕೆ ಒಂದು ಲಾಸ್ಟ್ ವಾರ್ನಿಂಗ್ ಕೊಡೋಣ, ನಿನಗೆ ಒಂದು ಚಾನ್ಸ್ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಿರೋದು. ನನಗೆ ಗೊತ್ತು ನೀನು ನನ್ನ ವಿಡಿಯೋ ನೋಡ್ತೀಯ ಅಂತ, ಯಾಕಂದರೆ ನಿನ್ನೆ ಅಷ್ಟೆಲ್ಲ ಕೇಳ್ಕೊಂಡು ವಿಸಿಟಿಂಗ್ ಕಾರ್ಡು ಕೂಡ ಕೊಟ್ಟಿದ್ದೀನಿ, ಅದರಲ್ಲಿ ನನ್ನ ID ಇದೆ, ಪೇಜ್ದು ಚೆಕ್ ಮಾಡಿ ಅಂದಾಗ ಖಂಡಿತ ಚೆಕ್ ಮಾಡ್ತೀನಿ ಅಂತೆಲ್ಲ ಇಸ್ಕೊಂಡು ಹೋಗಿದ್ಯಾ ಅಲ್ವಾ? ನೋಡು ಸತ್ಯ, ನೀನು ನೋಡೇ ನೋಡ್ತೀಯ ನನ್ನ ವಿಡಿಯೋ, ನನಗೆ ಗೊತ್ತು. ಅದಕ್ಕೆ ಹೇಳ್ತಾ ಇದ್ದೀನಿ, ನಿನ್ಗೊಂದು 2 ಅವರ್ ಟೈಮ್ ಇದೆ ನೋಡು, ಅಷ್ಟರೊಳಗಡೆ ಮರ್ಯಾದಿಲಿ ನೀನಾಗಿ ನೀನೇ ಬಂದು ನನ್ನ ಐಟಮ್ ಕೊಟ್ಬಿಟ್ಟು ಹೋಗು. ಇಲ್ಲ ಅಂದರೆ ಏನು ಅಮೌಂಟ್ ಇದೆ ಅಮೌಂಟ್ ಪೇಮೆಂಟ್ ಮಾಡಿಬಿಟ್ಟು ಹೋಗು. ಹೋದ್ರೆ ಹೋಗ್ಲಿ ಬದುಕು ಅಂತ ಬಿಟ್ಬಿಡ್ತೀನಿ. ಇಲ್ಲ ಅಂದರೆ ನಿಜ ಹೇಳ್ತಿದ್ದೀನಿ, ಬೇರೆಯವರು ಕಂಪ್ಲೇಂಟ್ ಕೊಡ್ತಾರೋ ಬರೀ 2650 ರೂಪಾಯಿಗೆಲ್ಲ ಏನು ಅಂತ ಗೊತ್ತಿಲ್ಲ. ನಾನು ಹೋಗ್ತಾ ಇದ್ದೀನಿ, ನಾನು ಕಂಪ್ಲೇಂಟ್ ಕೊಡ್ತೀನಿ. ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನೀನು ಯಾವ ಮೂಲೆಯಲ್ಲಿದ್ರೂ ಬಿಡಲ್ಲ. ನೀನು ನನ್ನನ್ನು ನಾನು ಹಿಡಿಯೋಕ್ಕಾಗಲ್ಲ ಅನ್ಕೋಬೋದು. ನಮ್ಮ ಅಂಗಡಿ CCTV ಇಲ್ಲ, ಓಕೆ ಒಪ್ಕೊಳ್ತೀನಿ, ಅದು ತಪ್ಪು ಮಾಡ್ಕೊಬಿಟ್ಟಿದ್ದೀನಿ, ಹಾಕಿಸ್ಬೇಕು, ಖಂಡಿತ ಹಾಕಿಸ್ತೀನಿ, ಇವತ್ತು ನಾಳೆ ಒಳಗಡೆ ಹಾಕಿಸ್ತೀನಿ. ಬಟ್ ನಮ್ಮ ರೋಡಲ್ಲಿ, ಮೇನ್ ರೋಡಲ್ಲಿ ಎಷ್ಟು CCTV ಇದೆ ಗೊತ್ತಾ? ನಾವು ನಿನ್ನೆ ವಿಚಾರಿಸ್ಕೊಂಡು ಬಂದಿದ್ದೀವಿ ಎಲ್ಲರ ಹತ್ರ ಕೂಡ. ನೀನು ಯಾವುದೇ ಡೈರೆಕ್ಷನ್ಗೆ ಹೋಗಿದ್ರು ಕೂಡ ಎಲ್ಲ ಕಡೆನೂ CC camera ಇದೆ. ನಿಂದೊಂದು ಗಾಡಿ ನಂಬರ್ ಸಿಕ್ಕರೆ ಸಾಕು, ಅದೊಂದು ಗಾಡಿ ನಂಬರ್ ಇದ್ರೆ ಸಾಕು, ಎಲ್ಲೇ ಯಾವುದೇ ಮೂಲೆಯಲ್ಲಿದ್ರು ನಿನ್ನ ಹಿಡ್ಕೊಬಂದು ಬಿಸಾಕ್ತಾರೆ ಬೀದಿಗೆ. ಆವಾಗ ಮಾನ ಮರ್ಯಾದೆ ಹೋಗೋದು ನಿಂದು. ನಾನಂತೂ ಸುಮ್ಮನೆ ಇರೋ ಮಗಳಲ್ಲ, ನಿನ್ನ ಫೋಟೋ ವಿಡಿಯೋ ಎಲ್ಲ ತೆಗಿತೀನಿ, ತೆಗೆದುಬಿಟ್ಟು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಿಡ್ತೀನಿ, ನೋಡಿ ಇವಳೆ ಕಳ್ಳಿ ನಮ್ಮ ಅಂಗಡಿಲಿ ಬಟ್ಟೆ ಕತ್ಕೊಂಡು ಹೋದವಳು ಅಂತ. ಆಗ ಮರ್ಯಾದೆ ಹೋಗೋದು ನಿಂದೇನೆ. ಅದೆಲ್ಲ ಆಗಬಾರ್ದು, ನನಗೆ ಮಾನ ಮರ್ಯಾದೆ ಹೋಗ್ಬಾರ್ದು, ನಾನು ಮರ್ಯಾದೆಲಿ ಇರಬೇಕು ಅನ್ನೋದಾದ್ರೆ ಮರ್ಯಾದೆಲಿ ಬಂದು ನಾನು ದುಡ್ಡು ಕೊಟ್ಟೋಗು ಅಥವಾ ಐಟಮ್ ಕೊಟ್ಟೋಗು. ಲಾಸ್ಟ್ ವಾರ್ನಿಂಗ್ ಇದು ನಿನಗೆ. ಇಲ್ಲ ನಾನು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟಿದ್ದೀನಲ್ವಾ, ನನ್ನ ನಂಬರ್ ಇರುತ್ತಲ್ವಾ, ನಂಬರ್ಗೆ ಕಾಲ್ ಮಾಡಿ ಹೇಳು ಬರ್ತೀನಿ, ಇಲ್ಲ ಅಮೌಂಟ್ ಪೇಮೆಂಟ್ ಮಾಡ್ಕೊಡ್ತೀನಿ ಅಂತ. ಫೋನ್ಪೇ ಗೂಗಲ್ ಪೇ ಮಾಡಿದ್ರು ಮಾಡ್ಕೊಡು. ಒಟ್ಟಿನಲ್ಲಿ ನನ್ನ ಅಮೌಂಟ್ ನನಗೆ ಕೊಡಬೇಕು, ಅಲ್ಲಿ ಐಟಮ್ ತಂದು ಕೊಡಬೇಕು. ಇಲ್ಲ ನಿನ್ನಂತೂ ಬಿಡೋ ಮಗಳಲ್ಲ ನಾನು, ಖಂಡಿತ ಬಿಡೋದಿಲ್ಲ. ಅದೇನಾದರೂ ಆಗಲಿ ನಿನ್ಗೇನು ಶಿಕ್ಷೆ ಕೊಡಿಸ್ಬೇಕು ಕೊಟ್ಟೇ ಕೊಡಿಸ್ತೀನಿ. ಇದನ್ನು ಬರ್ದಿಟ್ಕೊಂಬಿಡು ನೀನು. ನಿನ್ಗೆ 2 ಅವರ್ ಟೈಮ್ ಇದೆ ನೋಡು, ಅಷ್ಟರೊಳಗಡೆ ಏನಾಗುತ್ತೆ ಅದು. ಇಲ್ಲ ಬಂದು ಪೇಮೆಂಟ್ ಮಾಡ್ಕೊಡ್ತೀಯೋ ಅಥವಾ ಫೋನ್ ಮಾಡಿಬಿಟ್ಟು ಫೋನ್ಪೇ ಗೂಗಲ್ ಪೇ ಮಾಡ್ತೀಯೋ ಅದು ನಿನಗೆ ಬಿಟ್ಟಿದ್ದು. ಇಲ್ಲ ಅಂದರೆ ನೋಡೋದು ಮುಂದೆ ಆಗೋ ಪರಿಣಾಮಗಳಿಗೆ ನಾನು ಜವಾಬ್ದಾರಿ ಇಲ್ಲ, ಖಂಡಿತ ನೀನೇ ಜವಾಬ್ದಾರಿ ಅದಕ್ಕೆ.